ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Brand Ambassadors 2024, 2024 ಜನವರಿಯಿಂದ 2024 ಡಿಸೆಂಬರ್ವರೆಗಿನ ಎಲ್ಲ ಪ್ರಮುಖ ಬ್ರಾಂಡ್ ಅಂಬಾಸಿಡರ್ಸ್, ಪ್ರಮುಖ ಅಂಬಾಸಿಡರ್ಗಳ ಬಗ್ಗೆ, ರಾಯಭಾರಿಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಸೆಷನ್ ಶುರು ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ: 2025ರಲ್ಲಿ ನಡೆಯುವಂತಹ ಖೋಖೋ ವರ್ಲ್ಡ್ ಕಪ್, ಖೋಖೋ ವಿಶ್ವಕಪ್ ಇದರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? 2025 ಜನವರಿಯಲ್ಲಿ ನಡೆಯುತ್ತೆ. ಸೊ ಈ ಖೋಖೋ ವರ್ಲ್ಡ್ ಕಪ್ನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು Salman Khan. Option A is the right answer. ಈ ಒಂದು ಖೋಖೋ ವರ್ಲ್ಡ್ ಕಪ್ ಇದೆಯಲ್ಲ, ಖೋಖೋ ವಿಶ್ವಕಪ್, ಸೊ ಈ ಖೋಖೋ ವರ್ಲ್ಡ್ ಕಪ್ಪಲ್ಲಿ ಬಹಳ ಪ್ರಮುಖವಾಗಿ ಪ್ರಪಂಚದಾದ್ಯಂತ ಒಟ್ಟು 24 ದೇಶಗಳು ಭಾಗಿಯಾಗ್ತವೆ. ಅವುಗಳಲ್ಲಿ ಕೆಲವು ದೇಶಗಳ ಮಹಿಳಾ ತಂಡ ಇಲ್ಲ, ಕೆಲವು ದೇಶದಲ್ಲಿ ಮಹಿಳಾ ಪುರುಷ ತಂಡ ಇಲ್ಲ. ಸೊ 20 ಮಹಿಳಾ ತಂಡಗಳು ಹಾಗೂ 21 ಪುರುಷ ತಂಡಗಳು ಭಾಗಿಯಾಗ್ತವೆ. ಸೊ ಇದರ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು Salman Khan. Option A is the right answer. Cash Free Payments, Cash Free Payments ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option D Rajkumar Rao. Option D is the right answer. Kho Kho Federation of India ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Tiger Shroff. Option B is the right answer. Ministry of Ports, Shipping and Waterways ಇದರ ನೂತನ brand ambassador, Ministry of Ports, Shipping and Waterways ಇದರ ನೂತನ ಬ್ರಾಂಡ್ ಅಂಬಾಸಿಡರ್, ರಾಯಭಾರಿ ಯಾರು ಕೇಳಿದ್ರೆ ಸರಿಯಾದ ಉತ್ತರ Manu Bhaker. Option is the right answer. ಈ ಮನು ಭಾಕರ್ 2024ರ ಒಲಿಂಪಿಕ್ನಲ್ಲಿ ಭಾರತಕ್ಕೆ ಎರಡು ಪದಕವನ್ನು ತಂದುಕೊಟ್ರು. ಒಂದು ಬೆಳ್ಳಿ ಮತ್ತು ಒಂದು ಕಂಚಿನ ಪದಕವನ್ನು ತಂದುಕೊಟ್ರು. ಸೊ ಮನು ಭಾಕರ್ ಒಲಿಂಪಿಕ್ ವಿಜೇತ. ಇವರು Ministry of Ports, Shipping and ವಾಟರ್ವೇಸ್ನ ನೂತನ brand ambassador. Euro Group Tyres ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ MS Dhoni. Option D is the right answer. Arunachal Colour Festival, Arunachal Colour Festival ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಪಂಕಜ್ ತ್ರಿಪಾಠಿ. ಸೊ ಏನಿದು ಕಲರ್ ಫೆಸ್ಟಿವಲ್ ಅಂತ ಕೇಳಿದ್ರೆ, ಇದೊಂದು ರಂಗೋತ್ಸವ, ಇದು ಥಿಯೇಟರ್ ಫೆಸ್ಟಿವಲ್ ಆಗಿದೆ. ಇದೊಂದು ಥಿಯೇಟರ್ ಫೆಸ್ಟಿವಲ್, ರಂಗ ಉತ್ಸವವಾಗಿದೆ. ಇದಕ್ಕೆ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಪಂಕಜ್ ತ್ರಿಪಾಠಿ. ವಿಶ್ವಸಂಸ್ಥೆಯ ಗ್ಲೋಬಲ್ ಕ್ಲೈಮೇಟ್ ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ ಶುಭ್. ಸೊ ಶುಭ್ ಇದಾರಲ್ಲ, ಈ ಶುಭ್ ಯಾರು ಕೇಳಿದ್ರೆ ಇವರು ಪಂಜಾಬಿ ರ್ಯಾಪರ್.
ಪಂಜಾಬಿ ರ್ಯಾಪ್ ಸಾಂಗನ್ನು ಹೇಳುವಂತಹ ಪಂಜಾಬಿ ರ್ಯಾಪರ್ ಶುಭ್ ಅವರು ವಿಶ್ವಸಂಸ್ಥೆಯ ಗ್ಲೋಬಲ್ ಕ್ಲೈಮೇಟ್ ಇದರ ನ್ಯೂ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದರು. ದುಬೈ ಸ್ಪೋರ್ಟ್ಸ್ ಕೌನ್ಸಿಲ್ ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ ಈ ಎಲ್ಲರೂ ಕೂಡ ಹೌದು. ನೋಡಿ, ಕಬೀಬ್ ನುರ್ಮಾ ಗೋಮಿ ದೋಹಾ 1, ಹರ್ಭಜನ್ ಸಿಂಗ್, ಸಾನಿಯಾ ಮಿರ್ಜಾ ಮತ್ತು ಪ್ಯಾಟ್ರಿಸ್ ಇವ್ರಾ ಇವರೆಲ್ಲರೂ ಕೂಡ ದುಬೈ ಸ್ಪೋರ್ಟ್ಸ್ ಕೌನ್ಸಿಲ್ ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ಸ್. ಮಧ್ಯಪ್ರದೇಶದ ಟೂರಿಸಂ ಪ್ರವಾಸೋದ್ಯಮದ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? MP ಪ್ರವಾಸೋದ್ಯಮ, ಮಧ್ಯಪ್ರದೇಶದ ಪ್ರವಾಸೋದ್ಯಮದ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ again Pankaj Tripathi. Option D is the right answer. ಈ ಕೆಳಗಿನ ಯಾವ ದೇಶವು ಸೋನು ಸೂದ್ ಅವರನ್ನ ಆ ದೇಶದ ಟೂರಿಸಂಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿತು? Very very important question. ಸರಿಯಾದ ಉತ್ತರ ಥೈಲ್ಯಾಂಡ್. ಥೈಲ್ಯಾಂಡ್ ದೇಶವು ಸೋನು ಸೂದ್ ಅವರನ್ನ ಥೈಲ್ಯಾಂಡ್ ದೇಶದ ಟೂರಿಸಂನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದೆ. Global beauty brand L'Oreal Paris ಇದೆಯಲ್ಲ, ಎಲ್ ಓರಿಯಲ್ ಪ್ಯಾರಿಸ್ ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Alia Bhatt. Option B is the right answer. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳು 2024 ಜನವರಿಯಿಂದ 2024 ಡಿಸೆಂಬರ್ವರೆಗಿನ ಪ್ರಮುಖ ಮತ್ತು ನೂತನ ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿದೆ, ಗಮನಿಸಿ. ಮೋಟೋ GP ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Shikhar Dhawan. Option D is the right answer. Moto GP ಇದರ ನೂತನ brand ambassador Shikhar Dhawan. Indian Cyber Crime Coordination Centre ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? Indian Cyber Crime Coordination Centre, so ಇದರ ನೂತನ brand ambassador Rashmika Mandanna. Option C is the right answer. Rashmika Mandanna ಅವರು ಈ AIನ ಡೀಪ್ ಫೇಕ್ಗೆ ಸಂಬಂಧಿಸಿದಂತೆ ಅವಮಾನಕ್ಕೆ ಒಳಪಟ್ಟಿದ್ರು. ಹಾಗಾಗಿ ಇವರನ್ನೇ ಒಂದು ಬ್ರಾಂಡ್ ಅಂಬಾಸಿಡರ್ ಮಾಡಿ ಅದಕ್ಕೆ ಒಂದು ಎಜುಕೇಟ್ ಮಾಡುವಂತಹ, ಜನರನ್ನು ಎಜುಕೇಟ್ ಮಾಡುವಂತಹ ಮತ್ತು ಅರಿವು ಮೂಡಿಸುವಂತಹ ಕೆಲಸವನ್ನು ಮಾಡಲಾಗ್ತಾ ಇದೆ. ಯುನಿಸೆಫ್ ಇಂಡಿಯಾದ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? Very very important question, note ಮಾಡ್ಕೊಳ್ಳಿ. ಯುನಿಸೆಫ್ ಇಂಡಿಯಾದ ನೂತನ ಬ್ರ್ಯಾಂಡ್ ಅಂಬಾಸಿಡರ್ಸ್ ಎ ಮತ್ತು ಬಿ ಇಬ್ಬರು, ಕರೀನಾ ಕಪೂರ್ ಮತ್ತು ಆಯುಷ್ಮಾನ್ ಖುರಾನಾ. ತಂಬಾಕು ನಿಯಂತ್ರಣ ಮಂಡಳಿ, ಟೊಬ್ಯಾಕೊ ಕಂಟ್ರೋಲ್, ಇಂಪಾರ್ಟೆಂಟ್ ಕ್ವಶನ್ ಇದೆ. ಟೊಬ್ಯಾಕೊ ಕಂಟ್ರೋಲ್, ತಂಬಾಕು ನಿಯಂತ್ರಣ ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ PV Sindhu. Option C is the right answer.
French automobile ಕಂಪನಿಯಾದ ಸಿಟ್ರೋಯಿನ್ ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? Brand ambassador Citroen. So ಸಿಟ್ರೋಯಿನ್ನ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು ಕೇಳಿದ್ರೆ MS Dhoni, Mahendra Singh Dhoni. Option D is the right answer. Space India ಇದರ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ ಸಂಜನಾ ಸಾಂಘಿ. ಸಂಜನಾ ಸಾಂಘಿ ಸ್ಪೇಸ್ ಇಂಡಿಯಾದ ನೂತನ brand ambassador. Space India. Bharat ಪೆಟ್ರೋಲಿಯಂನ petroleum corporation limited BPCL, BPCL ಅಂತಲೂ ಕೂಡ ಕೇಳ್ಬೋದು. ಇದರ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ Neeraj Chopra. Option B is the right answer, Neeraj Chopra. Neeraj Chopra ಈ ಸಾರಿಯ 2024 ಒಲಿಂಪಿಕ್ನಲ್ಲಿ ಭಾರತಕ್ಕೆ ಜಾವ್ಲಿನಲ್ಲಿ ಬೆಳ್ಳಿಯ ಪದಕವನ್ನು ತಂದುಕೊಟ್ರು. ಸೊ ಚಿನ್ನದ ಪದಕ ಇದರಲ್ಲಿ ಅರ್ಷದ್ ನದೀಮ್, ಪಾಕಿಸ್ತಾನದ ಅರ್ಷದ್ ನದೀಮ್ಗೆ ಸಿಕ್ತು. ಜಾವ್ಲಿನ್ನಲ್ಲಿ ಭಾರತಕ್ಕೆ ಬೆಳ್ಳಿ ಪದಕ ಸಿಕ್ಕಿತ್ತು. ಪಶ್ಚಿಮ ಬಂಗಾಳದ ನೂತನ ಬ್ರ್ಯಾಂಡ್ ಅಂಬಾಸಿಡರ್ ಯಾರು? ಸರಿಯಾದ ಉತ್ತರ Sourav Ganguly. Option D is the right answer. ಈ ಸೆಷನ್ ಕೊನೆಯ ಪ್ರಶ್ನೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನೂತನ ಬ್ರಾಂಡ್ ಅಂಬಾಸಿಡರ್ ಯಾರು? ಆಪ್ಷನ್ಸ್ ಈ ರೀತಿ ಇದೆ: Kareena Kapoor, MS Dhoni, PV Sindhu, Sourav Ganguly. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.